ಹಾಗಾದರೆ ವಿಶೇಷವಾದಂಥ ಈ ಒಂದು ಕುಂಭಮೇಳ ಹಾಗೂ ಭಾರತ ದೇಶದ ಒಂದು ಭವ್ಯ ಇತಿಹಾಸದ ಒಂದು ಸಂಕ್ಷಿಪ್ತವಾದಂಥ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಇದು ವೇದಭೂಮಿ. ನಮ್ಮ ಭಾರತ ದೇಶ ಅನ್ನುವಂಥದ್ದು ವೇದಭೂಮಿ. ಭಾರತ ದೇಶ ನೀವು ಈಗ ನೋಡ್ತಾ ಇರ್ತಕ್ಕಂಥ ಮ್ಯಾಪಲ್ಲ, ಇದನ್ನು ಭವ್ಯ ಭಾರತ ಅಂತ ಕರೆದ್ರು. ಇದೊಂದು ಪರ್ವದಿನದ ಸಂದರ್ಭ. ಈ ಒಂದು ಸಮಯ ಏನಿದೆ, ಉತ್ತರಾಯಣ ಪುಣ್ಯಕಾಲ ಶುರುವಾಯಿತು. ಯಾವಾಗ? ಮಕರ ಸಂಕ್ರಾಂತಿಗೆ ಉತ್ತರಾಯಣ ಪುಣ್ಯಕಾಲ ಶುರುವಾಗುತ್ತೆ. ಅಲ್ಲಿಂದ ಸೂರ್ಯನ ಒಂದು ಚಲನೆ ಉತ್ತರಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲಿಗೆ ನಿಮಗೆ ಮಹಾಕುಂಭಮೇಳ ಅನ್ನುವಂಥದ್ದು ಪ್ರಾರಂಭ ಆಯಿತು. ಮಾಘ ಮಾಸ, ಪೌಷ್ಯ ಮಾಸ ಎರಡೂ ಮಾಸ ಸೇರಿ ಈ ಮಹಾಪುಣ್ಯ ಪರ್ವಕಾಲ ಅನ್ನುವಂಥದ್ದು ನಮ್ಗೆ ಶುರುವಾಗಿ ಮಹಾ ಪ್ರಯಾಗರಾಜಲ್ಲಿ ಒಂದು ಸಂಧಿಕಾಲ ಅನ್ನುವಂಥದ್ದು ಪ್ರಾರಂಭ ಆಯಿತು. ಇದೊಂದು ಮಹಾದ್ಭುತ ಹಾಗೂ ವಿಶೇಷ. ಯಾವ್ಯಾವ ವಿಚಾರದಲ್ಲಿ ಈ ವ್ಯತ್ಯಾಸಗಳನ್ನು ಹೇಳ್ತೀನಿ ನಾನು. ನೂರ ನಲವತ್ತು ನಾಲ್ಕು ವರ್ಷ ಯಾಕೆ ಅನ್ನುವಂಥದ್ದಂತಂದರೆ, ಗುರು ವೃಷಭ ರಾಶಿಯಿಂದ ಪ್ರಯಾಣ ಮಾಡಿ ಪುನಃ ವೃಷಭ ರಾಶಿಗೆ ಬರಬೇಕು ಅಂತಂದರೆ ಹನ್ನೆರಡು ವರ್ಷಗಳ ಕಾಲ ಸಂದರ್ಭ ತಗೊಳ್ತಾರೆ. ಗುರು ಒಂದು ಮನೆಯಲ್ಲಿ ಒಂದು ವರ್ಷ ಕಾಲ ಇರ್ತಾರೆ. ಒಟ್ಟು ಹನ್ನೆರಡು ಇಂಟು ಹನ್ನೆರಡು ಅಂತಾಗ ನೂರ ನಲವತ್ತು ನಾಲ್ಕು ವರ್ಷ ಸಂದರ್ಭ ತಗೊಳ್ಳುತ್ತೆ. ಅಂದರೆ ಮಹಾಕುಂಭಮೇಳಕ್ಕೆ ಒಂದು ಸಲ ಕುಂಭಮೇಳ ಆಗೋದಕ್ಕೆ ಹನ್ನೆರಡು ವರ್ಷ ಅಂತ ತಗೊಳ್ತೀವಿ. ಅದನ್ನು ಕುಂಭಮೇಳ ಸ್ನಾನ, ಪೂರ್ಣ ಕುಂಭ, ಮಹಾಕುಂಭ. ಮಹಾಕುಂಭ ನೂರ ನಲವತ್ತ್ನಾಲ್ಕು ವರ್ಷ, ಪೂರ್ಣ ಕುಂಭ ಅನ್ನುವಂಥದ್ದು ಹನ್ನೆರಡು ವರ್ಷ. ಅರ್ಧ ಕುಂಭವನ್ನು ಮಾಡುವಂತಹ ಪದ್ಧತಿಗಳು ಕೂಡ ನಮ್ಮ ಋಷಿಮುನಿಗಳು ಹೇಳಿದ್ದಾರೆ, ಅದು ಆರು ವರ್ಷಕ್ಕೆ ಮಾಡುವಂಥದ್ದು. ಇನ್ನೂ ಹನ್ನೆರಡು ವಿಶೇಷವಾದ ನದಿಗಳಲ್ಲಿ ಕುಂಭಮೇಳವನ್ನು ಇತ್ತೀಚೆಗೆ ಆಯೋಜನೆ ಮಾಡಲಾಗಿದೆ. ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಕೂಡ ನಮ್ಮ ಕಾವೇರಿ ನದಿಗೂ ಕೂಡ ಮಾಡ್ತಾ ಇದ್ದೀವಿ. ಇಂತಹ ವಿಶೇಷವಾದ ಸಂದರ್ಭಗಳಲ್ಲಿ ನಾವು ಏನು ಮಾಡಬೇಕು? ಆಸೇತು ಹಿಮಾಚಲ ಪರ್ಯಂತಂ, ಭಾರತದ ಇರುವಂತಹ ಎಲ್ಲ ಭಕ್ತರು ಕೂಡ ಅಲ್ಲಿ ತ್ರಿವಿಧ ಸ್ನಾನ ಅಂತ ಹೇಳ್ತೀವಿ. ಅಂದರೆ ಮೂರು ವಿಧವಾದ ಸ್ನಾನ. ಒಂದು, ನಿಮ್ಮ ಹಿರಿಯರಿಗೆ ಮೋಕ್ಷ ಸಿಗಲಿ ಅಂತ ಸಂಗಮದಲ್ಲಿ ಮುಳುಗಿ ಎದ್ದೇಳುವಂತಹ ಒಂದು ವಿಧ. ನಿಮಗೆ ಮೋಕ್ಷ ಸಿಗಲಿ ಅನ್ನುವಂತಹ ರೂಪದಲ್ಲಿ ಇನ್ನೊಂದು ಸಲ ಮುಳುಗಿ ಎದ್ದೇಳುವಂಥದ್ದು ಎರಡನೇ ವಿಧ. ಮೂರನೇ ವಿಧ, ಪುನರ್ಜನ್ಮ ನ ಲಭ್ಯತೆ, ಪುನರ್ಜನ್ಮ ಅನ್ನುವಂಥದ್ದು ಬೇಡ ನನಗೆ ಅನ್ನುವಂಥದ್ದನ್ನು ಸಂಕಲ್ಪ ಮಾಡಿ ಮೂರನೇ ವಿಧ. ಈ ತ್ರಿವಿಧನಲ್ಲಿ ನಾವು ಸ್ನಾನವನ್ನು ಮಾಡಬೇಕಂತೆ. ಮೂರು ಸಲ ಪೂರ್ವಕ್ಕೆ ಮುಖ ಮಾಡಿ ಮುಳುಗಿ ಎದ್ದು ನಮ್ಮ ದೋಷಗಳನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು.
ವಿಶೇಷವಾಗಿ ನೋಡಿ, ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಂಡ ಭವ್ಯ ಭಾರತ ದೇಶ ನಮ್ಮದು. ಯಾವುದೇ ಥರದ ಜಾತಿ, ಯಾವುದೇ ಥರದ ಮತ ಏನೂ ಇಲ್ಲದೆ, ರಾಜಕೀಯ ಇಲ್ಲದೆ ನಡೀತಾ ಇರ್ತಕ್ಕಂಥ ಅತ್ಯಂತ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇದು. ಇಲ್ಲಿ ನಾನು ಸಾಹುಕಾರ, ನಾನು ಬಡವ, ನಾನು ಕೋಟ್ಯಾಧಿಪತಿ, ನಾನು ಈ ನೀರನ್ನು ಮುಟ್ಟಲ್ಲ, ನನಗೆ ಬಿಸಿನೀರೇ ಬೇಕು, ಈ ರೀತಿಯಾಗಿ ಯಾರೂ ಅಲ್ಲಿ ಏನೂ ಹೇಳಲ್ಲ. ಎಲ್ಲರೂ ಸಮಾನತೆ, ವಿವಿಧತೆಯಲ್ಲಿ ಏಕತೆಯನ್ನು ಕಂಡ ಭವ್ಯ ಭಾರತ ಇದು. ಅಷ್ಟೂ ಜನ ಅಲ್ಲಿ ಹೋಗುವ ಉದ್ದೇಶ ಸ್ನಾನ ಅನ್ನುವಂಥದ್ದು ಮಾತ್ರನೇ. ಇವತ್ತಿಗೆ ಪ್ರಯಾಗರಾಜದಲ್ಲಿ ಯಾವುದೋ ದೇವಸ್ಥಾನದ ಅಭಿವೃದ್ಧಿಯೋ ಅಥವಾ ಒಂದು ಜ್ಯೋತಿರ್ಲಿಂಗ ಶಕ್ತಿಪೀಠದ ಒಂದು ಪೂಜೆಯೋ ನಡೀತಾ ಇಲ್ಲ. ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಗಂಗೆಗೆ, ಯಮುನೆಗೆ, ಗುಪ್ತಗಾಮಿನಿ ಆಗಿರ್ತಕ್ಕಂಥ ಸರಸ್ವತಿಗೆ ಒಂದು thanks giving, Anjali ಸಮರ್ಪಣೆ. ಯಾಕೆಂದರೆ ನಮ್ಮ ಪಾಪ ಪುಣ್ಯಗಳನ್ನು ದೂರ ಮಾಡುವಂಥ ಶಕ್ತಿ ಕೊಟ್ಟಿದೆಯಲ್ಲ ತಾಯಿ, ಅದಕ್ಕೊಂದು ಜಾಗ ಕೊಟ್ಟಿದೆಯಲ್ಲ ಅಂತ ಒಂದು ಥ್ಯಾಂಕ್ಸನ್ನು ಹೇಳಿ ಅಲ್ಲಿ ನಮ್ಮ ಕರ್ಮಗಳನ್ನು ನಾವು ದೂರ ಮಾಡಿ ಬರ್ತಾ ಇದ್ದೀವಿ. ಹಾಗಾಗಿ ಕುಂಭ ಅಂತಂದರೆ ಅಮೃತ ಕಲಶ, ಮೇಳ ಅಂದರೆ ಉತ್ಸವ. ಅಮೃತ ಕಲಶದ ಉತ್ಸವವನ್ನು ನಾವು ಕುಂಭಮೇಳ ಅಂತ ಕರೆದ್ವಿ. ಅದರ ಜೊತೆಗೆ ಪವಿತ್ರ ಸ್ನಾನ ಹಾಗೂ ಸಾಧುಗಳ ದರ್ಶನ ಅನ್ನುವಂಥದ್ದೇ ವಿಶೇಷವಾದಂಥ ವಿಚಾರ. ಈ ಎರಡಕ್ಕೆ ನಾವು ಹೋಗಬೇಕಾದ್ರೆ ಒಂದು ಪವಿತ್ರ ಸ್ನಾನ, ಇನ್ನೊಂದು ಸಾಧುಗಳ ದರ್ಶನ. ಸಾಧುಗಳನ್ನು ನಾವು ನಾಗ ಸಾಧುಗಳು ಅನ್ಬೋದು, ಅಘೋರಿಗಳು ಅನ್ಬೋದು, ಇನ್ನೂ ಸುಮಾರು ಹೆಸರುಗಳಿಂದ ನಾವು ಕರಿಬೋದು. ಆದರೆ ನಾವು ಸಾಧುಗಳು ಅಂತ ತಗೊಳ್ತೀವಿ ಅವ್ರನ್ನ. ಈ ಎರಡಕ್ಕೆ ನಾವು ಪ್ರಯಾಗರಾಜ್ಗೆ ಹೋಗಬೇಕಾಗಿರ್ತಕ್ಕಂಥದ್ದು. ಆ ಎರಡೇ ಬಹಳ ಮುಖ್ಯ. ಶಾಹಿ ಸ್ನಾನ ಮಾಡುವಂಥದ್ದು, ಆಮೇಲೆ ಈ ಮೌನಿ ಅಮಾವಾಸ್ಯೆಗೆ ವಿಶೇಷ, ಪೌರ್ಣಮಿಗೆ ವಿಶೇಷ, ಶಿವರಾತ್ರಿಗೆ ವಿಶೇಷ. ಈ ನಾಲ್ಕು ಸಮಯ ಇದೆಯಲ್ಲ, ಒಂದು ಮಕರ ಸಂಕ್ರಾಂತಿಯ ಹಬ್ಬದಂದು, ಇನ್ನೊಂದು ಅಮಾವಾಸ್ಯೆಯಂದು, ಇನ್ನೊಂದು ಪೌರ್ಣಮಿ, ಇನ್ನೊಂದು ಶಿವರಾತ್ರಿ. ಹದಿನಾಲ್ಕನೇ ತಾರೀಕು ಜನವರಿ, ಇಪ್ಪತ್ತೊಂಬತ್ತನೇ ತಾರೀಕು ಜನವರಿ, ಹನ್ನೆರಡನೇ ತಾರೀಕು ಫೆಬ್ರವರಿ, ಇಪ್ಪತ್ತಾರನೇ ತಾರೀಕು ಫೆಬ್ರವರಿ. ನಾಲ್ಕು ಪರ್ವ ಸಮಯ ಇದೆಯಲ್ಲ, ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂಥ ಸಂದರ್ಭ. ಆ ಸಮಯವನ್ನು ನೀವು ಉಪಯೋಗಿಸ್ಕೊಳ್ಬೇಕು. ಸರಿ, ನಾಗಸಾಧುಗಳ ದರ್ಶನ. ಗುರುಗಳೇ, ನೀವು ಹೇಳಿದ್ರಿ ಸ್ನಾನ ಸರಿ, ಸ್ನಾನವನ್ನು ಮಾಡುವಂಥದ್ದು ಕರ್ತವ್ಯ. ತ್ರಿವೇಣಿ ಸಂಗಮದಲ್ಲಿ ಮಾಡೋಣ, ವೇಣಿ ದಾನ ಮಾಡೋಣ, ತಲೆ ತರ್ಪಣ ಕೊಡೋಣ, ಪಿತೃಗಳಿಗೆ ಮೋಕ್ಷ ಕೊಡೋಣ, ನನಗೂ ಮೋಕ್ಷ ಸಿಗಲಿ ಅಂತ ಪ್ರಾರ್ಥನೆ ಮಾಡೋಣ. ಆದರೆ ಸಾಧುಗಳ ದರ್ಶನಕ್ಕೆ ಏನು ವಿಶೇಷ ಅಂತಂದರೆ, ನಿಮಗೆ ತಿಳಿದಿರಲಿ, ಆಮ್ನಾಯ ಪೀಠಗಳು ಅಂತ ಇದೆ. ನಾಲ್ಕು ಆಮ್ನಾಯ ಪೀಠಗಳು ನಮ್ಮ ಭಾರತ ದೇಶದಲ್ಲಿದೆ. ಪೂರ್ವಾಮ್ನಾಯ, ದಕ್ಷಿಣಾಮ್ನಾಯ, ಪಶ್ಚಿಮಾಮ್ನಾಯ ಹಾಗೂ ಉತ್ತರ ಆಮ್ನಾಯ ಅಂತ ನಾಲ್ಕು ಪೀಠಗಳಿದೆ. ಈ ನಾಲ್ಕು ಪೀಠಗಳು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಶಂಕರಾಚಾರ್ಯರು. ಶಂಕರಾಚಾರ್ಯರೇ ನಮಗೆ ಭವ್ಯ ಭಾರತದ ಕನಸನ್ನು ಕಂಡು ನಮ್ಮ ಮುಂದಿನ ಪೀಳಿಗೆ ಹಿಂದೂ ಸಮಾಜ, ಸನಾತನ ಧರ್ಮ ಉಳಿಬೇಕು ಅಂತಂದರೆ ಆಮ್ನಾಯ ಪೀಠಗಳು ಕೇಂದ್ರ ಬಿಂದುಗಳಾಗಿ ಇತ್ತು ಹಿಂದಿನ ಕಾಲದಲ್ಲಿ. ಇವಾಗ ಹೇಗೆ ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಕೋರ್ಟು ಸ್ಟೇಷನ್ಸ್ ಇದೆಯೋ ಹಾಗೆ ಹಿಂದಿನ ಕಾಲದಲ್ಲಿ ಸನಾತನ ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ನಮಗಿದ್ದಂಥ ನಾಲ್ಕು ಪೀಠಗಳು ಆಮ್ನಾಯ ಪೀಠಗಳು.
ಆ ಆಮ್ನಾಯ ಪೀಠಗಳನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ, ಆ ಪೀಠವನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ದತ್ತಾತ್ರೇಯ ಸ್ವರೂಪವಾಗಿರ್ತಕ್ಕಂಥವ್ರು ನಾಗಸಾಧುಗಳನ್ನು ಶಂಕರಾಚಾರ್ಯರು ಸೃಷ್ಟಿ ಮಾಡ್ತಾರೆ. ದತ್ತಾತ್ರೇಯರ ಸಹಕಾರ ಅವರ ಸ್ವರೂಪವೇ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸಾಕ್ಷಾತ್ ಶಿವನ ಸ್ವರೂಪವೇ ನಾಗಸಾಧುಗಳು, ಅಘೋರಿಗಳು. ಸಾಕ್ಷಾತ್ ಶಿವನೇ, ಪರಮೇಶ್ವರನ ರೀತಿಯಾಗಿ ರುದ್ರಾಕ್ಷಿ ಧಾರಣೆ, ಭಸ್ಮದ ಲೇಪನೆ, ಆಹಾರದ ಪದ್ಧತಿ, ಸ್ನಾನ ಇಲ್ಲದಿದ್ದರೂ ಕೂಡ ಶಿವಾರಾಧನೆ, ಇದ್ದರೂ ಸಂತೋಷ, ಆಹಾರ ಇದ್ದರೂ ಸಂತೋಷ, ಇಲ್ಲದಿದ್ದರೆ ಮಹಾ ಸಂತೋಷ, ಹೀಗೆ ಅವರ ಜೀವನದ ತತ್ವ. ಸಾಕ್ಷಾತ್ ಪರಮೇಶ್ವರನ ಇನ್ನೊಂದು ರೂಪವೇ ನಾಗಸಾಧುಗಳು ಅಥವಾ ಸಾಧುಗಳು ಅಂತೀವಿ. ಹಾಗಾಗಿ ಒಂದು ಪರಮಾತ್ಮನನ್ನು ದರ್ಶನ ಮಾಡಲಿಕ್ಕೆ ನಾವು ಜ್ಯೋತಿರ್ಲಿಂಗಗಳನ್ನು ಸುತ್ತುತ್ತೀವಿ, ಮಾನಸ ಸರೋವರ, ಕೈಲಾಸ ಪರ್ವತಕ್ಕೆ ಹೋಗ್ತೀವಿ, ಅಮರನಾಥಕ್ಕೆ ಹೋಗ್ತೀವಿ, ಒಂದು ಒಂದು ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡಲಿಕ್ಕೆ. ಆದರೆ ನೂರಾರು ಸಾವಿರಾರು ಲಕ್ಷಾಂತರ ಸಾಧುಗಳನ್ನು ಶಿವನ ಸ್ವರೂಪದಲ್ಲಿ ದರ್ಶನ ಮಾಡುವಂತಹ ಏಕೈಕ ಸ್ಥಳ ಅದನ್ನು ಕುಂಭಮೇಳ ಅಂತೀವಿ. ಅದರಲ್ಲೂ ಕೂಡ ಮಹಾಕುಂಭಮೇಳ ಅದ್ಭುತವಾದಂಥ ಸಂದರ್ಭ ಅಂತೀವಿ. ಯಾಕೆಂದರೆ ಮೂಲೆ ಮೂಲೆಗಳಲ್ಲಿರ್ತಕ್ಕಂಥ ಸಾಧುಗಳು ಕೂಡ ಆ ಸಮಯಕ್ಕೆ ಬರ್ತಾರೆ. ಯಾರು ನೀವು ಕೊಟ್ಟಿದ್ದೀರ ಇನ್ವಿಟೇಷನ್ನು, ನಾನು ಕೊಟ್ಟಿದ್ದೀನಿ ಇನ್ವಿಟೇಷನ್, ಹೆಂಗೆ ಗೊತ್ತಾಗುತ್ತೆ? ಯಾವ ರೀತಿಯಾಗಿ ಗೊತ್ತಾಗುತ್ತೆ ಆ ಸಾಧುಗಳಿಗೆ? ಈಗೇನೋ ನಮಗೆ ಟೆಲಿಫೋನ್ ಇದೆ, ಈ ಹಿಂದೆ ಹೆಂಗೆ ಗೊತ್ತಿತ್ತು? ಒಂದು ಐವತ್ತು ವರ್ಷದಿಂದ, ನೂರು ವರ್ಷದಿಂದ ಹೇಗೆ ಗೊತ್ತಿತ್ತು? ಸಾವಿರ ವರ್ಷದಿಂದ ಹೇಗೆ ಗೊತ್ತಿತ್ತು? ಯಾವಾಗ ಗುರು ವೃಷಭ ರಾಶಿಯಲ್ಲಿ ಇರ್ತಾರೋ, ಯಾವಾಗ ಸೂರ್ಯ ಮಕರ ರಾಶಿಯಲ್ಲಿ ಇರ್ತಾರೋ, ಈ ಸಂದರ್ಭವನ್ನು ನಾವು ಕುಂಭಮೇಳದ ಸಂದರ್ಭ ಅಂತ ಹೇಳ್ತೀವಿ. ಹೀಗೆ ಜ್ಯೋತಿಷ್ಯ ಪರವಾಗಿ ಕೆಲವೊಂದು ಗ್ರಹಸ್ಥಿತಿಗಳ ಬದಲಾವಣೆ, ಆಕಾಶದಲ್ಲಿ ನೋಡಿ ಸೂರ್ಯ ಯಾವ ದಿಕ್ಕಿನಲ್ಲಿದ್ದಾನೆ, ಯಾವ ಥರ ಇದ್ದಾನೆ, ಯಾವ ಒಂದು ಬೆಳಕನ್ನು ಕೊಡ್ತಾನೆ, ಎಷ್ಟು ಡಿಗ್ರಿ ಕ್ರಾಸ್ ಆಗ್ತಾನೆ ಅಂತ ಅನಾಲಿಸಿಸ್ ಮಾಡಿ ಆ ರೂಪದಲ್ಲಿ ಕುಂಭಮೇಳವನ್ನು ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ರು. ಹಾಗಾಗಿ ಯಾರೂ ಇನ್ವಿಟೇಷನ್ ಕೊಡೋ ಅವಶ್ಯಕತೆ ಇಲ್ಲ. ಇದು ವಿಶೇಷವಾಗಿ ಸ್ನಾನ ಮತ್ತು ಸಾಧುಗಳ ದರ್ಶನ ಅನ್ನುವಂಥದ್ದು ಇದೆಯಲ್ಲ, ಖಂಡಿತವಾಗ್ಲೂ ನೀವು ಮಾಡಲೇಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಬಿಟ್ಟರೂ ಕೂಡ ಪ್ರಯಾಗರಾಜಿಗೆ ಹೋಗಿ ನೀವು ಕುಂಭಮೇಳ, ಮಹಾಕುಂಭಮೇಳಕ್ಕೆ ಏನು ಪಾಲ್ಗೊಂಡ್ರೋ ಅದರ ಫಲ ನಿಮಗೆ ನಿಷ್ಫಲ. ಕಷ್ಟಪಟ್ಟಷ್ಟು ದೂರ ಹೋಗಿ ಪ್ರಯೋಜನ ಇಲ್ಲ. ಅಲ್ಲೇ ಇದ್ದು ನೀವು ತ್ರಿವಿಧ ಸ್ನಾನ, ಮೂರು ವಿಧವಾದ ಸ್ನಾನ, ಮೂರು ಸಲ ಸ್ನಾನ ಮಾಡೋದಲ್ಲ, ಮೂರು ವಿಧ ಸ್ನಾನ ಅಂದರೆ ಒಂದು ಸ್ನಾನ ಬಂದು ಪಾಪಕರ್ಮಗಳ ದೋಷ, ಇನ್ನೊಂದು ಸ್ನಾನ ಬಂದು ನಿಮಗೆ ಮೋಕ್ಷ, ಇನ್ನೊಂದು ಸ್ನಾನ ನಿಮ್ಮ ಪಿತೃಮೋಕ್ಷ. ಈ ಮೂರು ಸ್ನಾನ ಆಗಬೇಕು. ನಾ ಸಾಧುಗಳ ದರ್ಶನ ಮಾಡೋಕ್ಕೆ ಎರಡೂ ಮಾಡಿದಾಗ ಮಾತ್ರ ಮಹಾಕುಂಭಮೇಳದ ಪ್ರಸಾದ ಅನ್ನುವಂಥದ್ದು ನಿಮಗೆ ಭಗವಂತ ಒಳ್ಳೆಯ ರೂಪದಲ್ಲಿ ಕೊಡ್ತಾನೆ. ಹಾಗಿದ್ದರೆ ಪ್ರಯಾಗ ಅನ್ನುವಂತಹ ಅರ್ಥ ಯಾಕೆ ಬಂತು ನೋಡಿ. ರುದ್ರ ಪ್ರಯಾಗ, ವಿಷ್ಣು ಪ್ರಯಾಗ, ದೇವಪ್ರಯಾಗ ಅಂತ ಮೂರು ಪ್ರಯಾಗಗಳಿದೆ. ಈಗ ಈ ಪ್ರಯಾಗ ಅನ್ನುವಂತಹ ಹೆಸರಿನ ಅಕ್ಷರ ಇದೆಯಲ್ಲ, ಅದು ತುಂಬ ರೋಮಾಂಚನ.
ಪ್ರಯಾಗ ಅನ್ನುವಂಥದ್ದು ಪ್ರ ಅಂದರೆ ಅನೇಕ ಅಂತ ಅರ್ಥ. ಪ್ರ ಅಂದರೆ ಅನೇಕ ಅಂತ ಅರ್ಥ. ಬಹು ಅಂತ ತಗೋತೀವಿ, ಜಾಸ್ತಿ ಅಂತ ಆಡುಭಾಷೆಯಲ್ಲಿ ಹೇಳ್ತೀವಿ. ಯಾಗ ಎಂದರೆ ಯಜ್ಞ, ಹೋಮ. ಅನೇಕ ಯಜ್ಞಗಳು ನಡೆಸಿದಂತಹ ಸ್ಥಳವನ್ನು ಪ್ರಯಾಗ ಅಂತ ಕರಿತೀವಿ ನಾವು. ಅಂದರೆ ಯಾರ್ಯಾರೋ ಮಾಡಿಬಿಟ್ರೆ ಯಾಗಕ್ಕೆ ಅದು ಫಲ ಸಿಕ್ಬಿಡುತ್ತೆ ಅಲ್ಲ. ಬ್ರಹ್ಮ, ಸೃಷ್ಟಿಕರ್ತನಾದಂಥ ಆ ಚತುರ್ಮುಖ ಬ್ರಹ್ಮ ಯಾಗಗಳನ್ನು ಮಾಡಿದಂತಹ ಸ್ಥಳ, ಅನೇಕ ಯಾಗಗಳನ್ನು ಮಾಡಿದಂತಹ ಸ್ಥಳ ಪ್ರಯಾಗ. ಹಾಗಾಗಿ ಪ್ರ ಅಂದರೆ ಅನೇಕ, ಯಾಗ ಅಂದರೆ ಯಜ್ಞ. ಅನೇಕ ಯಜ್ಞಗಳನ್ನು ಮಾಡಿದಂಥ ಕ್ಷೇತ್ರವನ್ನು ಪ್ರಯಾಗ ಕ್ಷೇತ್ರ ಅಂತಂದರು. ಅದನ್ನು ತೀರ್ಥರಾಜ ಅಂತ ಕೂಡ ಅದಕ್ಕೆ ಒಂದು ಹೆಸರು ಬಂತು ಪುರಾಣಕ್ಕೆ ಬಂದಾಗ. ನೋಡಿ, ಪ್ರಯಾಗಂ ವಪನಂ ಕುರ್ಯಾತ್ ಗಯಾಯಾಂ ಪಿಂಡಪಾತನಂ ದಾನಂ ದಧ್ಯಾತ್ ಕುರುಕ್ಷೇತ್ರಂ ವಾರಣಾಸ್ಯಾಂ ತನು ತ್ಯಜೇತ್ ಅಂತ ಒಂದು ಶ್ಲೋಕ. ಈ ನಾಲ್ಕಲ್ಲಿ ನಮ್ಗೆ ಏನು ಮಾಡೋಕ್ಕಾಗುತ್ತೋ ಮಾಡಬೇಕಂತೆ. ವಾಲಂಟ್ರಿಯಾಗಿ ಮಾಡೋದಲ್ಲ, ಅದು ವಿಧಿ, ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು. ಮೊದಲನೇದೇನೆಂದರೆ ಪ್ರಯಾಗಂ ವಪನಂ ಕುರ್ಯಾತ್ ಅಂದರೆ ಪ್ರಯಾಗದಲ್ಲಿ ವೇಣಿದಾನವನ್ನು ಮಾಡುವಂಥದ್ದು, ಕೂದಲನ್ನು ಕೊಡಬೇಕು, ಸ್ನಾನವನ್ನು ಮಾಡಬೇಕು ಪ್ರಯಾಗದಲ್ಲಿ. ದೇವಪ್ರಯಾಗು, ವಿಷ್ಣು ಪ್ರಯಾಗು, ರುದ್ರ ಪ್ರಯಾಗು ಇದೆ, ಪ್ರಯಾಗ ರಾಜನೂ ಇದೆ. ಈ ಮೂರಕ್ಕೂ ಇದೇ ಬಲ. ಎರಡನೇದು ಗಯಾಯಂ ಪಿಂಡಪಾತನಂ ಅಂದರೆ ನಮ್ಮ ಹಿರಿಯರಿಗೆ ಯಾರ್ಯಾರು ನಮ್ಮನ್ನು ಅಗಲಿ ಹೋಗಿದಾರೋ ಅಂಥವ್ರಿಗೆಲ್ಲರಿಗೂ ಸೇರಿ ಗಯಾ ಶ್ರಾದ್ದವನ್ನು, ಗಯೆಯಲ್ಲಿ ಪಿಂಡ ಪ್ರದಾನವನ್ನು ಮಾಡುವಂಥದ್ದು ವಿಷ್ಣು ಕ್ಷೇತ್ರ. ಮೂರನೇದು ದಾನಂ ದಧ್ಯಾತ್ ಕುರುಕ್ಷೇತ್ರಂ ಅಂತ ಹೇಳ್ತೀವಿ. ಕುರುಕ್ಷೇತ್ರ ಇದೆಯಲ್ಲ, ಆ ಕುರುಕ್ಷೇತ್ರ ಮಹಾಯುದ್ಧ ನಡೀತಲ್ಲ ಕುರುಕ್ಷೇತ್ರ, ಪಾಂಡವರು ಮತ್ತು ಕೌರವರು, ಆ ಮಹಾಕ್ಷೇತ್ರದಲ್ಲಿ ದಾನವನ್ನು ಮಾಡಬೇಕಂತೆ. ದಾನ ಮಾಡಲಿಕ್ಕೆ ಸಮಯ ಇಲ್ಲ, ಜಾಗ ಇಲ್ಲ, ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಆದರೆ ವಿಶೇಷವಾಗಿ ಅಲ್ಲಿ ದಾನ ಮಾಡಬೇಕಂತೆ. ನಾಲ್ಕನೇದಾಗಿ ವಾರಣಾಸ್ಯಾಂ ತನು ತ್ಯಜೇತ್ ಅಂದರೆ ವಾರಣಾಸಿ ಕಾಶಿಗೆ ಹೋದಾಗ ನಮ್ಮ ದೇಹವನ್ನು ತ್ಯಾಗ ಮಾಡಬೇಕಂದ್ರೆ ಆತ್ಮ ಮತ್ತು ದೇಹ ಬೇರೆ ಆಗಬೇಕಂತೆ. ಹಾಗಂತ ನಾವು ನಾವೇ ಸ್ವಂತವಾಗಿ ನಮ್ಮ ಪ್ರಾಣವನ್ನು ತೆಗೆದುಕೊಳ್ಳೋದಲ್ಲ, ಅದು ವಿಧಿ, ಆ ಥರ ಮಾಡಬೇಕು. ಹಿಂದಿನ ಕಾಲದಲ್ಲಿ ಕಾಶಿ ಯಾತ್ರೆ ಮಾಡಿದ್ರೆ ಅಲ್ಲಿಗೆ ಜೀವನ ಪರಿಪೂರ್ಣ ಆಗ್ತಿತ್ತು ಅಂತ ಅರ್ಥ. ಈ ಶ್ಲೋಕ ಹೇಳುತ್ತೆ ಇದು. ಅಲ್ಲೊಂದು ಶಕ್ತಿಪೀಠನೂ ಇದೆ ಪ್ರಯಾಗದಲ್ಲಿ, ಅದ್ಭುತವಾದ ಶಕ್ತಿಪೀಠ ದೇವಿ ಇದ್ದಾರೆ. ಅಂದರೆ ಹದಿನೆಂಟು ಶಕ್ತಿಪೀಠಗಳಲ್ಲಿ ದೇವಿಯ ಒಂದೊಂದು ಭಾಗ ಒಂದೊಂದು ಸ್ಥಳದಲ್ಲಿ ಬಿದ್ದಿದೆ. ಪ್ರಯಾಗರಾಜದಲ್ಲಿ ಬಿದ್ದಿರತಕ್ಕಂಥ ಶಕ್ತಿಪೀಠದ ಒಂದು ಬೆರಳುಗಳು ಅಂತ ಹೇಳ್ತೀವಿ, ಅಂದರೆ ತಾಯಿಯ ಬೆರಳುಗಳು, ಸತೀದೇವಿಯ ಬೆರಳುಗಳು ಬಿದ್ದಿರ್ತಕ್ಕಂಥ ಜಾಗ ಅದು. ಅಲೋಪಿ ದೇವಿ ಅಂತೆಲ್ಲ ಕರೀತಾರೆ. ನಮಗೆ ಶಕ್ತಿಪೀಠದಲ್ಲಿ ಪ್ರಯಾಗೆ ಮಾಧವಿ ದೃಷ್ಟವ, ಮಾಧವಿ ದೇವಿ, ಮಾಧವಿ ಶಕ್ತಿಪೀಠ ಅದು ಪ್ರಯಾಗ. ಅಲ್ಲೂ ಅದಕ್ಕೂ ಕೂಡ ನೀವು ಮರಿಬಾರ್ದು, ಹೋಗಿ ಬರಬೇಕು. ಇನ್ನು ಮುಖ್ಯವಾದ ಉದ್ದೇಶ ಏನಪ್ಪ ಅಂದರೆ ಪಿತೃದೋಷ ಪರಿಹಾರ.
ನಾವು ಹೀಗೆ ನೋಡ್ತಾ ಇದ್ವಿ, ಎಷ್ಟೋ ಜನ ಭಕ್ತಾದಿಗಳು ನೋಡ್ತಾ ಇದ್ವಿ. ಈಗ ಮೊಬೈಲೆಲ್ಲ ಸಿಕ್ಕಾಪಟ್ಟೆ ಫೇಮಸ್ ಇದೆ. ಯಾವುದೋ ಒಂದು ವಿಡಿಯೋ ನೋಡಬೇಕಾದ್ರೆ ಒಂದು ಹೆಣ್ಣು ಮಗಳು ತನ್ನ ತಂದೆ ತಾಯಿ ತೀರೋಗ್ಬಿಟ್ಟು ತುಂಬ ದಿನ ಆಗಿದೆ. ತನ್ನ ತಾಯಿಯ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ, ತಂದೆಯ ಕಲರ್ ಫೋಟೋ ಎರಡೂ ಕೂಡ ಲ್ಯಾಮಿನೇಷನ್ ಮಾಡಿ ತೊಗೊಂಬಂದು ಆ ಫೋಟೋವನ್ನು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿಸ್ತಾ ಇದ್ಲು ಆ ಹೆಣ್ಮಗಳು. ಇದರ ಅರ್ಥ ಏನಂತಂದರೆ, ಅದು ಬಂದು ತರ್ಕಕ್ಕೆ ನಿಲುಕದ್ದು. ನಮ್ಮ ಪ್ರಕಾರ ಅದು ಕರೆಕ್ಟ್ ಅಲ್ಲ, ಫೋಟೋ ಸ್ನಾನ ಮಾಡಿಸ್ಬಿಟ್ರೆ ಪರಿಹಾರ ಆಗಲ್ಲ. ಆದರೆ ಆ ಹೆಣ್ಣು ಮಗಳ ಭಕ್ತಿ ಭಗವಂತ ಸ್ವೀಕಾರ ಮಾಡ್ತಾನೆ, ಖಂಡಿತವಾಗಲೂ ಅವ್ರ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಭಗವಂತನಿಗೆ ಬೇಕಾಗಿರ್ತಕ್ಕಂಥದ್ದು ಭಕ್ತಿ. ಹಾಗಾಗಿ ಪಿತೃದೋಷಕ್ಕೆ ಪರಿಹಾರ ಅನ್ನುವಂಥದ್ದು ಪ್ರಯಾಗರಾಜಲ್ಲಿ ಮಹಾಕುಂಭ ಮೇಳದಲ್ಲಿ ನಡೆಯುತ್ತೆ. ಎರಡನೆಯದು ಪಾಪಕರ್ಮಗಳ ದೋಷ ನಿವಾರಣೆ, ಮೂರನೆಯದು ಮೋಕ್ಷ ಪ್ರಾಪ್ತಿ, ನಾಲ್ಕನೇದು ಪಿಂಡ ಪ್ರದಾನ. ಸುಮಾರು ಜನ ಜೀವಂತ ಪಿಂಡ ಪ್ರದಾನ ಮಾಡ್ತಾರೆ. ಹೆಣ್ಣು ಮಕ್ಕಳೇ ಇದ್ದಂಥ ತಂದೆ ತಾಯಂದರು ತಾವು ಹುಟ್ಟಿರ್ಬೇಕಾದ್ರೆ, ಅಂದರೆ ಬದುಕಿರ್ಬೇಕಾದ್ರೆ ತಮಗೋಸ್ಕರ ಪಿಂಡವನ್ನು ಇಟ್ಕೋತಾರೆ, ಸತ್ತ ಮೇಲೆ ಯಾರು ಪಿಂಡ ಇಡಲ್ಲ ಅಂತ. ಈ ಥರದ್ದೆಲ್ಲ ಕ್ರಮಗಳು ನಮ್ಮಲ್ಲಿದೆ. ಇಂಡೆಪ್ತ್ ಹೋದರೆ ವೇದಶಾಸ್ತ್ರ ಜ್ಞಾನ ತುಂಬ ಅಚಲವಾಗಿರ್ತಕ್ಕಂಥ ವಿಚಾರ. ಭೂತಾತ್ಮ ಅಂತ ಹೇಳ್ತೀವಿ. ಅಂದರೆ ಈ ಭೂತಾತ್ಮ ಇದೆಯಲ್ಲ, ಈ ಒಂದು ಶರೀರ ನಿಮಗೆ ಗೊತ್ತಿರಲಿ, ಪ್ರತಿದಿನ ನೀವು ಸ್ನಾನ ಮಾಡಬೇಕಾದ್ರೆ ಸೋಪ್ ಹಾಕಿ ಚೆನ್ನಾಗಿ ಮೈಕೈಯೆಲ್ಲ ಉಜ್ಜಿ ನಿಮ್ಮ ಚರ್ಮದಲ್ಲಿರ್ತಕ್ಕಂಥ ಕೊಳೆಯನ್ನು ದೂರ ಮಾಡ್ತೀರಾ. ಚರ್ಮಕ್ಕೆ ಸೋಪಿದೆ. ನೀವು ಮಾಡಿದಂಥ ಕರ್ಮಕ್ಕೆ ಎಲ್ಲಿದೆ ಸೋಪು? ಕರ್ಮಕ್ಕೆ ಸೋಪು ಅಂತಂದರೆ ಅದು ಈ ಥರ ಸ್ನಾನ, ದಾನ, ಮತ್ತು ವಿಶೇಷವಾಗಿ ಯಜ್ಞ, ಭಕ್ತಿ, ಇವೆಲ್ಲವೂ ಕೂಡ ಚರ್ಮಕ್ಕೆ, ಚರ್ಮದಲ್ಲಿರ್ತಕ್ಕಂಥ ಕೊಳೆಗೆ ಇರ್ತಕ್ಕಂಥ ಸೋಪು. ಹಾಗಾಗಿ ವಿಶ್ವದಲ್ಲೇ ಅತ್ಯಂತ ಜನಸಂಖ್ಯೆ ಸೇರುವಂಥ ಧಾರ್ಮಿಕ ಸ್ನಾನ ಈ ಒಂದೇ ಸ್ಥಳ. ಅಷ್ಟು ದೊಡ್ಡ ಧಾರ್ಮಿಕ ಸ್ನಾನ ಆಗುತ್ತೆ ಇಲ್ಲಿ. ಧಾರ್ಮಿಕ ಸ್ನಾನ ಅಂದರೆ ನಾವು ಮಾಡೋ ಸ್ನಾನ ಅಲ್ಲ. ಧಾರ್ಮಿಕ ಸ್ನಾನ ಅಂತಂದರೆ ನಾನು ಹೇಳಿದ್ನಲ್ಲ, ಭವ್ಯಾತಿ ಗಣ್ಯ ವ್ಯಕ್ತಿಗಳು, ಸಾಧುಗಳು ಬಂದು ಸ್ನಾನ ಮಾಡುವಂಥದ್ದು. ಇದರ ವಿಚಾರವಾಗಿ ಅಗ್ನಿ ಪುರಾಣದಲ್ಲಿ ಒಂದು ಕಥೆಯನ್ನು ಹೇಳುತ್ತೆ. ಗಂಗಾ ನದಿಯ ಉತ್ತರ ಭಾಗದಲ್ಲಿ ಇರುವ ಸ್ಥಳವನ್ನು ಗಂಗಾ ಪಾಠ ಅಂತ ಕರೀತಾರೆ. ಆಹ್ವಾನಿಯಾಗ್ನಿ ಅಂದರೆ ಅಗ್ನಿ ಹೆಸರು, ಆಹ್ವಾನಿಯಾಗ್ನಿ ಅಂತ ಅಗ್ನಿ ಹೆಸರು. ಆ ಅಗ್ನಿ ಅಲ್ಲಿ ಯಾವಾಗಲೂ ಇರುತ್ತೆ. ಆ ಅಗ್ನಿಕುಂಡ ಅಂತ ಅದನ್ನು ಕರೀತಾರೆ, ಆಹ್ವಾನಿ ಅಗ್ನಿಕುಂಡಂ ಅಂತ ಕರೀತಾರೆ. ಏನು, ಗಂಗಾ ನದಿಯ ಉತ್ತರ ಭಾಗದಲ್ಲಿರ್ತಕ್ಕಂಥ ಸ್ಥಳವನ್ನು. ಗಂಗೆಗೆ ದಕ್ಷಿಣ ಹಾಗೂ ಯಮುನೆಗೆ ಉತ್ತರದಲ್ಲಿರ್ತಕ್ಕಂಥ ಸ್ಥಾನವನ್ನು, ಆ ಸ್ಥಾನವನ್ನು ದ್ವಾಭಾಕುಂಡಂ ಗಾರ್ಹಪತ್ಯಾಗ್ನಿಕುಂಡಂ ಅಂತ ಕರೀತಾರೆ. ನಮ್ಮಲ್ಲಿದೆ ಗಾರ್ಹಪತ್ಯಾಗ್ನಿ ಅಂತ ಮಂತ್ರ ಬರುತ್ತೆ ಅದಕ್ಕೆ. ಹಾಗಾಗಿ ಆ ಗಾರ್ಹಪತ್ಯ ಅಗ್ನಿಕುಂಡದಲ್ಲಿ ವಿಶೇಷವಾಗಿ ನಮ್ಮ ಒಂದು ಪಾಪಕರ್ಮಗಳ ದಹಿಸುವಂತಹ ಜಾಗ, ಅಂದರೆ ನಮ್ಮ ಕೆಟ್ಟದ್ದು ನಿವಾರಣೆ ಆಗುವಂಥ ಜಾಗ. ಯಮುನೆಗೆ ದಕ್ಷಿಣದಲ್ಲಿ ಯಮುನಾ ಪಾಠ ಅಂತೀವಿ, ದಕ್ಷಿಣಾಗ್ನಿಕುಂಡಂ ಅಂತ ಹೇಳ್ತೀವಿ. ಆ ಕುಂಡವನ್ನು ದರ್ಶನ ಅಂದರೆ ನೀವು ಹೋಮದ ಕುಂಡ ಅಂತಲ್ಲ ಅರ್ಥ, ಆ ಭಾಗವನ್ನು ದರ್ಶನ ಮಾಡಿದ್ರೆ ನಮಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ, ಕರ್ಮಗಳು ನಶಿಸುತ್ತೆ. ತ್ರಿವೇಣೀಂ ಮಾಧವಂ ಸೋಮಂ ಭಾರದ್ವಾಜಂಚ ವಾಸುಕಿಂ ಒಂದೇ ಅಕ್ಷಯ್ಯವಟಂ ಶೇಷಂ ಪ್ರಯಾಗಂ ತೀರ್ಥನಾಯಕಂ. ತೀರ್ಥಗಳಿಗೆಲ್ಲ ನಾಯಕ ಸ್ಥಾನವನ್ನು ಪ್ರಯಾಗಕ್ಕೆ ಯಾಕೆ ಕೊಟ್ಟರು ಅಂತಂದರೆ, ತ್ರಿವೇಣಿಂ ಮಾಧವಂ ಸೋಮಂ. ತ್ರಿವೇಣಿ ಸಂಗಮದಲ್ಲಿ ಆ ಕ್ಷೇತ್ರ ದೇವತೆ ಯಾರು ಅಂತಂದರೆ ವೇಣು ಮಾಧವ, ಅಂದರೆ ಮಹಾವಿಷ್ಣು. ಆ ಕ್ಷೇತ್ರಕ್ಕೆ ಕ್ಷೇತ್ರಪಾಲಕ ಯಾರು ಅಂದರೆ ನೋಡ್ಕೊಳ್ಳೋದು ಯಾರ ಅಧೀನದಲ್ಲಿದೆ ಅಂದರೆ ಮಹಾವಿಷ್ಣು, ವೇಣು ಮಾಧವ. ತ್ರಿವೇಣಿಗೆ ಆ ಸಂಗಮವನ್ನು ನೋಡ್ಕೊಳ್ಳುವಂಥ ಶಕ್ತಿ ಇರೋದು ಮಾಧವಂ. ಸೋಮಂ ಅಂದರೆ ಚಂದ್ರ, ಭಾರದ್ವಾಜಂಚ ಅಂದರೆ ಭರದ್ವಾಜ ಋಷಿಗಳಿಗೆ, ವಾಸುಕಿಂ ವಾಸುಕಿನಂಥ ಸರ್ಪಕ್ಕೆ, ಒಂದೇ ಅಕ್ಷಯ್ಯ ವಟಂ ಶೇಷಂ ಪ್ರಯಾಗಂ ತೀರ್ಥನಾಯಕಂ. ಈ ನಾಲ್ಕು ಜನರು ನಾಲ್ಕು ದಿಕ್ಕುಗಳಲ್ಲಿ ಪ್ರಯಾಗವನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಅಂದರೆ ನಾವು ಪ್ರಯಾಗಕ್ಕೋಗಿ ಅಲ್ಲಿ ಶಾಹಿ ಸ್ನಾನವನ್ನು ಮಾಡಿದ್ರೆ ಈ ನಾಲ್ಕು ದೇವತೆಗಳನ್ನು ಸ್ನಾ ಅಂದರೆ ದರ್ಶನ ಅಥವಾ ಸ್ಪರ್ಶ ಅಥವಾ ಪ್ರಾರ್ಥನೆ ಮಾಡಿದಷ್ಟು ಫಲ. ವೇಣುಮಾಧವ ಒಂದು ಕ್ಷೇತ್ರ ದೇವತೆ. ವೇಣಿದಾನ ಸ್ತ್ರೀಯರು ಅಲ್ಲಿ ವಿಶೇಷವಾಗಿ ಕೊಡಬೇಕು. ನೋಡಿ, ಈಗ ಅಸ್ಟ್ರಾಲಜಿ ಆಸ್ಪೆಕ್ಟ್ಸನ್ನು ಹೇಳ್ತೀನಿ ನಾನು. ಕಾಲೋ ಜಗದ್ಭಕ್ಷಕಃ ಅಂತ ಹೇಳ್ತೀವಿ. ಕಾಲ ಪ್ರತಿಯೊಂದನ್ನು ಭಕ್ಷಣೆ ಮಾಡ್ತಾ ಹೋಗ್ತಾ ಇರುತ್ತೆ. ಪ್ರಕೃತಿ ತನ್ನನ್ನು ತಾನು ಬದಲಾವಣೆ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಸಾವಿರ ವರ್ಷದಿಂದ ಕುಂಭಮೇಳ ಇತ್ತು, ನಾವಿರಲಿಲ್ಲ, ಆವಾಗ ನಮ್ಮ ಹಿರಿಯರಿದ್ದರು. ಇವಾಗ ಮತ್ತೆ ಕುಂಭಮೇಳ ಬಂದರೆ ನಾವಿದ್ದೀವಿ, ಬರೋ ಕುಂಭಮೇಳಕ್ಕೆ ನಾವು ಇರೋಲ್ಲ. ಆದರೆ ಕುಂಭಮೇಳ ಮಾತ್ರ ಇರುತ್ತೆ, ತ್ರಿವೇಣಿ ಸಂಗಮ ಇರುತ್ತೆ, ಈ ಒಂದು ನಡೆಯುವಂತಹ ಎಲ್ಲ ಪದ್ಧತಿ ಕ್ರಮಾಚರಣೆ ನಡೀತಾ ಇರುತ್ತೆ. ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೂ ವಿಶೇಷವಾಗಿ ಕುಂಭಮೇಳ ಪ್ರಾರಂಭ ಆಗಿರ್ತಕ್ಕಂಥದ್ದು, ಮಹಾಕುಂಭಮೇಳ. ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಃ ಅಂತ ಹೇಳ್ತೀವಿ. ಅಂದರೆ ಕಲಶ ಇದೆಯಲ್ಲ, ಅದನ್ನು ಕುಂಭ ಅಂತ ಕರಿತೀವಿ ನಾವು. ಕಲಶ, ಕುಂಭ, ಬಿಂದಿಗೆ, ಭಾಷೆ ಬದಲಾವಣೆ ಆಗುತ್ತೆ. ಆ ಕಲಶ ಇದೆಯಲ್ಲ, ಈಗ ನಿಮ್ಮ ಮನೇಲಿ ಇಟ್ಟಿರ್ತೀರ ನೀವು ಒಂದು ಕಲಶ, ಮಾವಿನ ಸೊಪ್ಪು ವೀಳ್ಯದನ್ನ ಇಟ್ಟು ತೆಂಗಿನಕಾಯಿ ಇಟ್ಟು ಹೂವು ಹಾಕಿ ಅಲಂಕಾರ ಮಾಡಿರ್ತೀರ. ಕಲಶಸ್ಯ ಮುಖೆ, ಆ ಕಲಶದ ಮುಖದಲ್ಲಿ ವಿಷ್ಣು, ಕಂಠೇ ರುದ್ರ ಅಂದರೆ ಈಶ್ವರ ಕಂಠದಲ್ಲಿ ಸಮಾಶ್ರಿತಾಃ. ಮೂಲೆ ತತ್ರ ಸ್ಥಿತೋ ಬ್ರಹ್ಮ, ಮೂಲೆಯಲ್ಲಿ ಬ್ರಹ್ಮ ಇರ್ತಾನೆ. ಮಧ್ಯೆ ಮಾತೃಗಣ ಸ್ಮೃತಾಃ, ಮಾತೃಗಣಗಳು. ಕುಕ್ಷೌತು ಸಾಗರಾತ್ ಸರ್ವೇ, ಅಂದರೆ ಆ ಕಲಶದ ಸುತ್ತು ಸಾಗರ, ಸರ್ವೇ ಸಾಗರಗಳು. ಕುಕ್ಷೌತು ಸಾಗರಾತ್ ಸರ್ವೇ ಸಪ್ತದ್ವೀಪ ವಸುಂಧರ, ಏಳು ದ್ವೀಪಗಳು, ದ್ವೀಪಗಳು ಒಳಗೊಂಡಂತಹ ಜಾಗ. ಅಂದರೆ ಇದರ ಅರ್ಥ, ಕುಂಭವನ್ನು ನೀವು ಪ್ರಯಾಗರಾಜನ ಒಂದು ತ್ರಿವೇಣಿ ಸಂಗಮದ ಸ್ಥಾನ ಅಂತ ನೀವು ಅದನ್ನು ಗ್ರಹಿಸ್ಕೊಳ್ಬೇಕು. ನಿಮ್ಮ ತಲೆ ಭಾಗನ ಕುಂಭ ಅನ್ಕೊಬೇಕು. ಈ ಕುಂಭನ ಮೊದಲು ಶುದ್ಧಿ ಮಾಡಬೇಕು. ಹಾಗಾಗಿ ಸಪ್ತದ್ವೀಪ ವಸುಂಧರ ಋಗ್ವೇದೋಥ ಯಜುರ್ವೇದ ಸಾಮವೇದೋ ಕೆತರ್ವಣಃ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ನಾಲ್ಕು ವೇದಗಳ ಸ್ವರೂಪ ಆ ಜಾಗ ಈಗ. ಅಂಗೈ ಸಹಿತ ಸರ್ವೇ ಕಲಶಾಂತು ಸಮಾಶ್ರಿತಾ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿ ಕರೀತಿಥಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು. ಎಷ್ಟು ಅದ್ಭುತವಾಗಿ ವಿವರಣೆ ಮಾಡಿದ್ದಾರೆ ನೋಡಿ ನಮ್ಮ ಹಿರಿಯರು. ನಾವೀಗ ಒಂದು ವಿಷಯ ತಿಳ್ಕೊಂಡ್ವಿ, ಹನ್ನೆರಡು ವರ್ಷಕ್ಕೊಂದು ಒಮ್ಮೆ ಬರುವಂಥದ್ದು ಪೂರ್ಣ ಕುಂಭ. ಹನ್ನೆರಡು ಇಂಟು ಹನ್ನೆರಡು, ಒಟ್ಟು ಹನ್ನೆರಡು ವಿಧವಾದಂಥ ಪೂರ್ಣ ಕುಂಭಗಳನ್ನು ಸಮಾಪ್ತಿ ಮಾಡಿಕೊಂಡ್ರೆ ಮಹಾಕುಂಭ. ಅದರಲ್ಲಿ ಅರ್ಧ ಕುಂಭ ಬರುವಂಥದ್ದು ಆರು ವರ್ಷಕ್ಕೊಮ್ಮೆ. ಈ ಜ್ಯೋತಿಷ್ಯ ವಿಚಾರವಾಗಿ ಹೇಗೆ ಬರುತ್ತೆ ಅನ್ನುವಂಥದ್ದು ಹೇಳ್ತೀನಿ.
ಈಗ ನಿಮಗೆ ಕಾಣ್ತಾ ಇದೆ, ಇಲ್ಲಿ ಒಂದು ಕುಂಡಲಿ ಕಾಣ್ತಾ ಇದೆ. ಅಂದರೆ ಈ ಮಹಾಕುಂಭದ ಕುಂಡಲಿ ಕಾಣ್ತಾ ಇದೆ. ಏನು, ಗುರು ವೃಷಭ ರಾಶಿಯಲ್ಲಿದ್ದು ರವಿ ಮಕರ ರಾಶಿಯಲ್ಲಿದ್ದಾಗ ಗಂಗಾ, ಯಮುನಾ, ಸರಸ್ವತಿ ನದಿಯ ಕುಂಭಮೇಳ ನಡೆಯುತ್ತೆ. ಇಲ್ಲಿ ಕಾಣ್ತಾ ಇದೆ ನಿಮಗೆ. ಏನು, ಗುರು ಬಂದು ವೃಷಭ ರಾಶಿಯಲ್ಲಿ, ರವಿ ಬಂದು ಮಕರ ರಾಶಿಯಲ್ಲಿದ್ದಾಗ ಉಜ್ಜಯಿನಿಯಲ್ಲಿ ನಿಮಗೆ ಕುಂಭಮೇಳ ನಡೆಯುತ್ತೆ. ಅದೇ ಕುಂಭಮೇಳ ನಿಮಗೆ ಹರಿದ್ವಾರದಲ್ಲಿ ನಡಿಬೇಕಂತಂದರೆ ಗುರು ಕುಂಭರಾಶಿಯಲ್ಲಿರಬೇಕು. ಕಾಣ್ತಾ ಇದೆ ನೋಡಿ ನಿಮಗೆ, ಗುರು ಕುಂಭರಾಶಿಯಲ್ಲಿರಬೇಕು, ರವಿ ಮೇಷರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರಬೇಕು. ಆವಾಗ ಹರಿದ್ವಾರದಲ್ಲಿ ವಿಶೇಷವಾಗಿ ಈ ಒಂದು ಕುಂಭಮೇಳ ನಡೆಯುತ್ತೆ. ಹಾಗೆ ಗುರು ಸಿಂಹರಾಶಿಯಲ್ಲಿರಬೇಕು. ಮೂರನೇ ಕುಂಡಲಿ ಕಾಣ್ತಾ ಇದೆ ನಿಮಗೆ. ಗುರು ಸಿಂಹರಾಶಿಯಲ್ಲಿದ್ದು ರವಿ ಮೇಷರಾಶಿಯಲ್ಲಿದ್ದಾಗ ಅದನ್ನು ಮಹಾಕಾಳೇಶ್ವರ ಸನ್ನಿಧಾನದಲ್ಲಿ ಉಜ್ಜಯಿನಿಯಲ್ಲಿ ಕ್ಷಿಪ್ರಾ ನದಿಯಲ್ಲಿ ಕುಂಭಮೇಳ ಆಗುತ್ತೆ. ಇನ್ನು ನಾಲ್ಕನೇದಾಗಿ ಗುರು ಸಿಂಹರಾಶಿಯಲ್ಲಿದ್ದು ಸೂರ್ಯನೂ ಸಿಂಹರಾಶಿಯಲ್ಲೇ ಇದ್ದಾಗ, ನಾಲ್ಕನೇ ಕುಂಡ್ಲಿ ಕಾಣ್ತಾ ಇದೆ ನಿಮಗೆ, ಅದು ನಾಸಿಕ್ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದ ಒಂದು ಸ್ಥಳದಲ್ಲಿ ಮಹಾಕುಂಭಮೇಳ ನಡೆಯುತ್ತೆ. ಅಂದರೆ ಗ್ರಹಗಳ ಸ್ಥಿತಿಗತಿಗಳು, ಸೂರ್ಯ ಮತ್ತು ಗುರುವಿನ ಆಚರಣೆ ಮತ್ತು ಅವರ ಗೋಚಾರದ ಫಲವಾಗಿ ನಮಗೆ ಕುಂಭಮೇಳ ಒಂದು ಸಂಗತಿ ತಿಳಿಯುತ್ತೆ. ಇಂತಹ ಸಮಯದಲ್ಲಿ ಹಲವಾರು ಬದಲಾವಣೆಗಳು ಪ್ರಕೃತಿಯಲ್ಲಿ ಆಗುತ್ತೆ, ನಮಗೆ ಸಹಕರಿಸುತ್ತೆ, ತಿಳಿಸುತ್ತೆ. ಅದರಂತೆ ಈ ಮಹಾಕುಂಭಮೇಳಗಳು ನಿಮ್ಮ ಜೀವನದಲ್ಲಿ ಎಷ್ಟು ಬಂದರೂ ಅದನ್ನು ನೀವು ಸ್ವೀಕಾರ ಮಾಡಿ. ಮಹಾಕುಂಭಮೇಳ, ಕುಂಭಮೇಳ, ಅರ್ಧ ಕುಂಭಮೇಳ, ತ್ರಿವೇಣಿ ಸಂಗಮ ಸ್ನಾನ, ಈ ಸ್ನಾನದ ಮಹತ್ವ, ದರ್ಶನದ ಮಹತ್ವ, ಭಕ್ತಿ ಇತ್ಯಾದಿಗಳಲ್ಲಿ ನಮ್ಮ ಭಾರತೀಯರದು ಎತ್ತಿದ ಕೈ. ಸೂರ್ಯ ಆತ್ಮಕಾರಕ, ಕಾಲನಿರ್ಣಯ ಸೂರ್ಯನಿಂದನೇ ಮಾಡ್ತಾಯಿದ್ರು. ಹಾಗಾಗಿ ಸೂರ್ಯನಿಂದನೇ ಕುಂಭಮೇಳದ ನಿರ್ಣಯ ಮಾಡ್ತಾಯಿದ್ದಾರೆ. ಸೂರ್ಯ ಅಂದರೆ ಬೆಳಕು, ಜ್ಯೋತಿಷ್ಯ ಅಂದರೆ ಜೀವನ. ಸೂರ್ಯ ಅಂದರೆ ಬೆಳಕು, ಜ್ಯೋತಿಷ್ಯ ಅಂದರೆ ಜೀವನ. ಈ ಎರಡು ಸೇರಿದಾಗ ನಮ್ಮ ಜೀವನ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ವಿಶೇಷವಾದಂಥ ಈ ಒಂದು ಮಹಾಕುಂಭ ಮೇಳ ನಮ್ಮ ಅದೃಷ್ಟಕ್ಕೆ ಈ ಸಂದರ್ಭಕ್ಕೆ ಸಿಕ್ಕಿದೆ. ಒಳ್ಳೆಯದಾಗಲಿ, ಶುಭಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.